PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಭಾರೀ ಕುತೂಹಲ ಮೂಡಿಸಿದ್ದ ತುಮಕೂರು ಜಿಲ್ಲಾ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಕುಣಿಗಲ್ನ ಡಿ ಕೃಷ್ಣಕುಮಾರ್ ಬಹು ಮತಗಳ ಅಂತರದೊಂದಿಗೆ ವಿಜೇತರಾದ ಹಿನ್ನೆಲೆಯಲ್ಲಿ ತಮ್ಮ ಅಣ್ಣ ಹಿರಿಯ ರಾಜಕಾರಣಿ ಡಿ ನಾಗರಾಜಯ್ಯನವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದ ಸಂದರ್ಭ ಅಭಿಮಾನಿಗಳು ಸಂತೋಷ ವ್ಯಕ್ತಪಡಿಸಿ ಜೈಕಾರ ಕೂಗಿದರು.
ಅಲ್ಲಿ ಇಲ್ಲೂ ಇದ್ದೀನಿ ಮಾಮೂಲಿ ಬಸ್ ಸ್ಟ್ಯಾಂಡಲ್ಲಿ. ಅಲ್ಲೂ ಬ್ರಾಂಚ್ ಮಾಡಿದ್ದೀನಿ. ಹಾಂ, ಅಷ್ಟೇ. ಹಾಂ ಹಾಂ ಹಾಂ.
ಸರ್ವಾರೆ ಬಂಧುಗಳೇ, ಇಂದು ಕುಣಗಲ್ ತಾಲೂಕ ಡೈರಿ ಚುನಾವಣೆ ನಡೆದು ಡೈರಿ ಚುನಾವಣೆಯ ನಮ್ಮ ಅಭ್ಯರ್ಥಿ ವಿನ್ ಆಗಿರೋದಕ್ಕೆ ವಿನ್ ಆಗಲಿಕ್ಕೆ ಕಾರಣಕರ್ತರಾದಂಥ ಕುಣಗಲ್ ತಾಲೂಕಿನ ಎಲ್ಲ ಡೈರಿಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಇವರಿಗೆ ಅಭಿನಂದಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಅಂತ ಭಾವಿಸಿರ್ತಕ್ಕಂಥದ್ದು. ಕುಣಗಲ್ ತಾಲೂಕಿನಲ್ಲಿ ಇರ್ತಕ್ಕಂಥ ಸರ್ವಿಸ್ ಶಕ್ತಿ ಇರ್ಬೋದು, ಡೈರಿ ಇರ್ಬೋದು, ಅಥವಾ T F S S ಇರ್ಬೋದು, ಇವೆಲ್ಲವೂ ನಮ್ಮ ಕಾಂಗ್ರೆಸ್ ಕಂಟ್ರೋಲ್ನಲ್ಲಿ ಇದ್ದಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಂಟ್ರೋಲಿಗೆ ಬಂದ ಮೇಲೆ ಸತತವಾಗಿ T F S M S ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಇರ್ಬೋದು, ಡೈರಿ ಇರ್ಬೋದು, ನಮ್ಮ ಪರವಾಗಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಈ ಕುಣಗಲ್ ತಾಲೂಕಿನ ಸಹಕಾರ ಬಂಧುಗಳಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮಾತಾಡಿ ಅಣ್ಣ, ಈ- ಈ ಎಲೆಕ್ಷನ್ ಬಗ್ಗೆ, ಡೈರಿ
ಹೇಳ್ದಲ್ಲ,
ಮುಂದಿನ ಗ್ರಾಮ ಪಂಚಾಯತಿ ಚುನಾವಣೆನ ಯಾವ ರೀತಿ ಫೇಸ್ ಮಾಡ್ತೀರಾ ಈಗ? ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ.
ಈಗ ಇಡೀ ಕುಣಗಲ್ ತಾಲೂಕಿನಲ್ಲಿ ಎನ್ ಡಿ ಎ ಅನ್ನುವಂಥದ್ದಲ್ಲ, ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಎನ್ ಡಿ ಎ ಅಂತ ಹೇಳಿ ಬಿ ಜೆ ಪಿ ದಳ ನಾವು ಒಂದಾಗಿ ಈಗಾಗಲೇ ಎಂ ಪಿ ಎಲೆಕ್ಷನನ್ನು ಮಾಡಿರ್ತಕ್ಕಂಥದ್ದು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇನ್ನು ಮುಂದೆಯೂ ಸಹ ಜಿಲ್ಲಾ ಪಂಚಾಯತಿ ಇರ್ಬೋದು, ತಾಲೂಕ್ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಸಂಘ ಸಂಸ್ಥೆಗಳು ಇರ್ಬೋದು, ಎಲ್ಲ ಚುನಾವಣೆದಲ್ಲೂ ಎನ್ ಡಿ ಎ ಪಕ್ಷದ ವತಿಯಿಂದ ನಾವು ಒಗ್ಗೂಡಿ ಕೆಲಸ ಮಾಡಿದ್ರೆ ಕುಣಿಗಲ್ ತಾಲೂಕಿನಲ್ಲಿ ಯಾವುದೇ ಕಾರಣದಿಂದಲೂ ಕಾಂಗ್ರೆಸ್ಗೆ ಅನುಕೂಲ ಆಯ್ತದೆ ಅನ್ನುವಂಥದ್ದಿಲ್ಲ. ನಮ್ಮ ಒಡಕು, ನಮ್ಮ ವ್ಯತ್ಯಾಸ ಇವತ್ತು ಕುಣಿಗಲ್ ತಾಲೂಕಿನಲ್ಲಿ ರಂಗನಾಥ್ರವರು ಶಾಸಕರಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು, ಎಂ ಪಿ ಅವರು ಎಂ ಸುರೇಶ್ ಅವರು ಎಂ ಪಿ ಆಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮ ಒಡಕಿನಿಂದ ಆಗಿರ್ತಕ್ಕಂಥದ್ದು. ಇನ್ನು ಮುಂದೆ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಕಾರ್ಯಕರ್ತರುಗಳಿಗೆ ನನ್ನ ಕೃತಜ್ಞತೆ ಹೇಳಕ್ಕೆ ಬಯಸ್ತೀನಿ. ಇವತ್ತೇನು ಡೈರಿ ಚುನಾವಣೆಯಲ್ಲಿ ಎಲ್ಲ ಒಗ್ಗಟ್ಟಾಗಿ ಮಾಡಿದ್ರು, ಅದೇ ರೀತಿಯಲ್ಲಿ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲೂ ಒಗ್ಗಟ್ಟಾಗಿ ಮಾಡ್ತು ಅಂತ ಹೇಳಿದಾಗ ಜನತಾದಳ ಬಿ ಜೆ ಪಿ ಮೈತ್ರಿ ಪಕ್ಷಕ್ಕೆ ಗೆಲುವು ನೂರಕ್ಕೆ ನೂರು ಭಾಗ ಇದ್ದೇ ಇರ್ತದೆ ಅಂತ ಹೇಳಿ ಆಶಿಸ್ತೇನೆ.
ಅಣ್ಣ ತಮ್ಮದಿರ ಒಗ್ಗಟ್ಟು ತುಂಬಾ ದಿನ ಉಳಿಯಲ್ಲ, ನೀವೇನ್ ತಲೆ ಕೆಡ್ಸ್ಕೊಬೇಡಿ ಅಂತ ಕೆಲವು ಕಡೆ ಹೇಳ್ಕೊಂಡ್ ಬರ್ತಾವ್ರೆ.
ಅದು ರಾಜಕಾರಣ ಅಲ್ವೇನ್ರಿ, ಹೇಳಲೇಬೇಕು.
ಈಗ ಉಳಿಯಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದಕ್ಕೆ ಹೇಳೋ ಅಂಥವ್ರನ್ನ ಕೇಳೋ ಅಂಥವ್ರನ್ನ ಪ್ರಶ್ನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ನಾವು ಯೋಗ್ಯರಾಗಿದ್ರೆ ಅದು ಆಯ್ತಿರ್ಲಿಲ್ಲ. ಅಯೋಗ್ಯರಾಗಿದ್ದೀವಿ, ಅಯೋಗ್ಯತನ ಬಿಟ್ಟು ಮುಂದೆ ಒಳ್ಳೆತನದಲ್ಲಿ ಹೋಗ್ಬೇಕು ಅನ್ನೋದನ್ನ ನಾವು ಬಯಸಿದ್ರೆ ಆಗ್ಲಿಕ್ಕೆ ಸಾಧ್ಯ. ಇಲ್ದಲೇ ಇದ್ರೆ ವಿರೋಧದವ್ರು ಏನು ಮಾತಾಡ್ತಾರೋ ಅದಕ್ಕೆ ಸ್ಪಂದಿಸ್ದಂಗೆ ಆಯ್ತದೆ ಅಷ್ಟೇ. ನಾವು.
ಈಗ ಏನು ಏನ್ ಚುನಾವಣೆ ಆಗಿದೆ, ಮುಂದಿನ ಚುನಾವಣೆಗೆ N D A B J P J D S ಒಟ್ಟಿಗೆ ಹೋಗ್ಲಿಕ್ಕೆ, ಹೋರಾಟ ಮಾಡಲಿಕ್ಕೆ ಇದೊಂದು ವೇದಿಕೆ ಆಗಿದೆ. ರಾಷ್ಟ್ರ ಮಟ್ಟದಲ್ಲೇ ಆಗಿರೋದ್ರಿಂದ ವಿರೋಧದವ್ರು ಏನ್ ಹೇಳ್ತಾರೆ ಅನ್ನೋದು ಮುಖ್ಯವಂತದಲ್ಲ. ನಾವು ಮುಂದಿನ ಎಲ್ಲಾ ಚುನಾವಣೆಗಳನ್ನು ಎನ್ ಡಿ ಎ ಅಡಿನಲ್ಲೇ ಒಗ್ಗಟ್ಟಾಗಿ ಹೋರಾಟ ಮಾಡೋದ್ರ ಮುಖಾಂತರ ಕಾಂಗ್ರೆಸ್ನ ಹಿಮ್ಮೆಟ್ಟಿಸ್ತೀವಿ, ಜಯಶಾಲಿ ಆಗ್ತೀವಿ. ಇವತ್ತು ಏನು ನಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರುಗಳಿಗೆ ಇರ್ತಕ್ಕಂಥ ಉತ್ಸಾಹ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜಾಸ್ತಿ ಆಗಬೇಕು, ಸಂಘಟನೆ ಆಗಬೇಕು. ಮುಂದೆ ಝಡ್ ಪಿ ಟಿ ಪಿ ಚುನಾವಣೆ ಏನು ಬರ್ತಾ ಇದೆ, ಅದರಲ್ಲಿ ನಾವು ನೂರಕ್ಕೆ ನೂರಷ್ಟು ಯಶಸ್ಸು ಕಾಣುತ್ತೇವೆ. ಮತ್ತು ಇನ್ನು ಒಂಬತ್ತು ಹತ್ತು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಅದರಲ್ಲೂ ಕೂಡ ಮೂವತ್ತಾರು ಗ್ರಾಮ ಪಂಚಾಯತಿಲಿ ನಾವು ಅಧಿಕಾರನ ಹಿಡಿತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಕಾರ್ಯಕರ್ತರು ಎಲ್ಲಿವರೆಗೆ ಚುರುಕಾಗಬೇಕು, ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿ ಒಂದು ಗಂಟೆ ಪಕ್ಷದ ವಿಚಾರದಲ್ಲಿ ಸಂಘಟನಾತ್ಮಕವನ್ನು ಹೆಜ್ಜೆ ಇಟ್ಟರೆ ನೂರಕ್ಕೆ ನೂರರಷ್ಟು ನಾವು ಗೆಲ್ತೀವಿ, ಅಧಿಕಾರ ಹಿಡಿತೀವಿ. ಕಾಂಗ್ರೆಸ್ಗೆ ಮುಖಭಂಗ ಆಗೋದು ಶತಸಿದ್ಧ. ಏನು ಕಾ ಡಾಕ್ಟರ್ ರಂಗನಾಥ್ ಅವರು ದಾಸೇಗೌಡರು ಕುಟುಂಬನ ಮುಗಿಸ್ಬೇಕು ಅಂತ ಅವ್ರೆ, ಅವ್ರು ಒಂದು ತಿಳ್ಕೋಬೇಕು, ಅದು ನಿನ್ ಕೈಲಿಂದ ಸಾಧ್ಯತೆ ಇಲ್ಲ. ಈ ತಾಲೂಕಿನ ಜನ ನಿಮ್ಮ ದುರಹಂಕಾರನ ದರ್ಪನ ಸಾಧ್ಯವಾದಷ್ಟು ಬೇಗ ಮುಂದಿನ ದಿನಗಳಲ್ಲಿ ಮುಗಿಸ್ತಾರೆ, ಕಾದ್ ನೋಡಿ ಅಂತ ಹೇಳಕ್ ಬಯಸ್ತೀನಿ.
ಒಂದ್ ಸ್ವಲ್ಪ ಮಾತಾಡಿ ಗುರುಳೆ.
ಒಂದ್ ನಿಮಿಷ, ಒಂದ್ ನಿಮಿಷ ಹಂಗೆ ಇರಿ, ಹಂಗೆ ಇರಿ, ಹಂಗೆ.
ಏ ಯಾರು ಮಾತಾಡ್ಬೇಡ್ರಿ. ಹಾ, ಮಾತಾಡ್ಬೇಡ್ತಾರ್ರಿ.
ಲೋಗೋ ಕೊಡ್ಲೇನಾ? ಅಕ್ಕ ತಗೊಂಬಿಡ್ತೀಯ ನೀನು?
ತಗೊಬಿಡ್ತೀನಿ ತಡಿ.
ಇಲ್ಲ ಇಲ್ಲ, ಆನಂದ್ ಸಿಂಗ್ ಇವರೆಲ್ಲ ಇದ್ರಲ್ಲಪ್ಪ.
ಹಾಂ ಹಾಂ, ಮಾತಾಡಿ ಸಾ. ಆಮೇಲೆ ಹಾಕಿ ತಗೋ, ಅವ್ರಿಗೂ ಕೊಡ್ತೀನಿ ಅಲ್ವಾ?
ಲೋಗ ತಗೊಳ ಹಂಗೆ ಬೇರೆಯವ್ರು ವಾಟ್ಸಪ್ ಕಳ್ಸಿರ.
ಹಾಂ, ಹೇಳ ಕೊಡು. ಏನು ಮ್ಯಾಲಿಂದ ಹಿಡ್ಕೊತೀನಿ.
ತಗೊಂಬಿಡು, ತಗೊಂಬಿಡು ನೀನು.
ಹಾಂ ಹಾಂ
ಅವ್ರೇನು ಸಪ್ರೇಟ್ ತಗೋತಾರಂತೆ, ತಗೊಂಬಿಡು.
ಹಾಂ,
ಒಟ್ಟಿಗೆ ತಗೊಂಡ್ಬಿಡು ಯಾಕೆ?
ಇಟ್ಕೋ ಇಟ್ಕೋ, ಅಲ್ಲಿ ಕೆಳಗಡೆ ಇಟ್ಟಂತ ತಗೋ.
ಒಂಚೂರು ಒಂಚೂರು ಅಗ್ಲ ಬನ್ನಿ, ಅಗ್ಲ ಒಂಚೂರು.
ಚೂರು ಅಡ್ಡ, ಚೂರು ಅಡ್ಡ.
ತಾಲೂಕಲ್ಲಿ ಇವತ್ತಿಂದ ಹೊಸ ರಾಜಕೀಯ ಯುಗ ಶುರು ಆಗ್ತಿದೆ. ನೀವು ಕಾರ್ಯಕರ್ತರೆಲ್ಲ ಒಗ್ಗಟ್ಟಾಗಿರಿ. ತಾಲೂಕಲ್ಲಿ ಏನ್ ಬೇಕೋ ಸಾಧನೆ ಮಾಡೋದು ಒಳ್ಳೇದಾಗತ್ತೆ ಅಂತ.
ಹಾಕ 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 ಹಾಕ.
PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.